ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ನಿಮಗೆ ಅಪ್ಡೇಟ್ನ ಕೊಡ್ತೀನಿ. ಯಾವ ಒಂದು ಮಾಹಿತಿ ಅಂದರೆ ಒಂದು ಐದು ಪಾಯಿಂಟ್ಸ್ ಇದೆ, ಅದ್ರ ಬಗ್ಗೆ ನಾನು ನಿಮಗೆ ಡೀಟೇಲ್ಸಾಗಿ ಹೇಳ್ತೀನಿ. ಯಾಕೆ ಅಂತಂದರೆ ಇದನ್ನು ನೀವು ತಿಳ್ಕೊಂಡ್ರೆ ನಿಜವಾಗ್ಲೂ ನಿಮಗೂ ಕೂಡ ಯೂಸ್ ಆಗುತ್ತೆ. ಏನು ಅಂತ ಐದೈದು ಪಾಯಿಂಟ್ಸ್ ಯಾವುದ್ರ ಬಗ್ಗೆ ಅನ್ನೋದಾದರೆ, ಒಂದು ಗೃಹಲಕ್ಷ್ಮಿ ಯೋಜನೆಯ ಬಗ್ಗೆ ತಿಳ್ಕೊಳ್ಳೋಣ. ಒಂದು ಯಾರಿಗೆ ನಿಮಗೆ ರೇಷನ್ ಕಾರ್ಡ್ ಇದೆ ಅದ್ರ ಬಗ್ಗೆ ಕೂಡ ಒಂದು ಯೋಜನೆಯನ್ನು ಅಪ್ಡೇಟನ್ನು ನಾನು ನಿಮಗೆ ಕೊಡ್ತೀನಿ. ನೆಕ್ಸ್ಟ್ ನಿಮಗೆ ಇವಾಗ ನೆಕ್ಸ್ಟ್ ಯಾರ್ಯಾರ ಹತ್ರ ಬೈಕ್ ಇದೆ, ಹಾಗೆ ವಾಹನಗಳು, ಕಾರ್ಗಳಿರ್ಬೋದು, ಅದ್ರ ಬಗ್ಗೆ ಕೂಡ ನಿಮಗೆ ಡೀಟೇಲಾಗಿ ಅಪ್ಡೇಟ್ ಕೊಡ್ತೀನಿ ನಾನು. ಬ್ಯಾಂಕ್ ಅಕೌಂಟು ಯಾರ ಹತ್ರ ಇದೆ, R B I bank accounts ಯಾರ್ಯಾರು ಮಾಡ್ಕೊಂಡಿದ್ದೀರಾ ಕೂಡ ಅವ್ರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಗೌರ್ಮೆಂಟ್ ಕಡೆಯಿಂದ. ನೀವು ಅದನ್ನು ಯ ಏನು ಏನಕ್ಕೆ ಯೂಸ್ ಆಗ್ಬೋದು, ನಿಮಗೆ ಗೌರ್ಮೆಂಟಿಂದ ಇಪ್ಪತ್ತೈದು ಸಾವಿರ ಏನಕ್ಕೆ ಕೊಡ್ತಾರೆ ಅನ್ನೋದ್ರ ಬಗ್ಗೆನೂ ಕೂಡ ಹೆಚ್ಚಿನ ಮಾಹಿತಿನ ನಿಮಗೆ ತಿಳಿಸ್ಕೊಡ್ತೀನಿ. ಹೀಗೆ ನನ್ನ ವೀಡಿಯೋಗೆ ನೀವು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಇನ್ನೂ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ಐದನೇ ಪಾಯಿಂಟ್ ಯಾವುದಪ್ಪ ಅಂತ ಅಂದರೆ, ಇವಾಗ ಐದನೇ ಪಾಯಿಂಟು ಯುವ ನಿಧಿ ಅಂದರೆ ಏನು, ಪಂಚ ಅಂದರೆ ಏನು ಮಾಡಿದ್ದಾರೆ ಸರ್ಕಾರದಿಂದ, ಏನು ಸರ್ಕಾರದಿಂದ ಮಾಡಿದ್ದಾರೆ ಐದು ಗ್ಯಾರಂಟಿ ಅಂದರೆ ಪಂಚ ಯುವ ನಿಧಿ ಅಂತ ಹೇಳಿಬಿಟ್ಟು ಗೃಹಲಕ್ಷ್ಮಿದು ಯಾವ್ಯಾವ ಅದರಲ್ಲಿ ಐದು ಮಾಡಿದಾರಲ್ವ, ಸೊ ಅದರಲ್ಲಿ ನಿಮಗೆ ಒಂದು ಪಾಯಿಂಟು ಯುವ ನಿಧಿದು ಯಾವುದು ಚಿಟ್ ಫಂಡ್ಸ್ ಅಂತ ಅಂದರೆ ಈಗ ಆ್ಯಪಲ್ಲೇ ಕೂಡ ಬಿಟ್ಟಿದ್ದಾರೆ, ಗೂಗಲಲ್ಲಿ ನೀವು ಹೋಗಿ ಸರ್ಚ್ ಮಾಡ್ಬೋದು M S I L chit fund ಅಂತ ಹೇಳಿಬಿಟ್ಟು. ಅದ್ರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕಂಪ್ಲೀಟಾಗಿ ನನ್ನ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಯಾಕಂದರೆ ನಿಮಗೆ ಮಿಡಲಲ್ಲಿ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡಿದ್ರೆ ವೀಡಿಯೋ ಪೂರ್ತಿಯಾಗಿ ಅರ್ಥ ಆಗಲ್ಲ. ಒಂದನ್ನು ತಿಳ್ಕೊತೀರ, ಇನ್ನೊಂದ್ರ ಬಗ್ಗೆ ನಿಮಗೆ ಡೀಟೇಲಾಗಿ ಅರ್ಥ ಆಗಲ್ಲ. ಸೊ ನೀವು ಡೀಟೇಲಾಗಿ ಫಸ್ಟಿಂದ ಎಂಡ್ವರೆಗೂ ನೀವು ವೀಡಿಯೋಸ್ನ ನೋಡಿದ್ರೆ ನಿಮಗೆ ಪಕ್ಕ ಮಾಹಿತಿ ಅರ್ಥ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವಾಗ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಏನು ಅಪ್ಡೇಟ್ ಬಂದಿದೆ ಸರ್ಕಾರದಿಂದ, ಇವಾಗ ಹೊಸ ಯೋಜನೆ, ಈಗ ಅದನ್ನು ಏನು ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಕಂಪ್ಲೀಟಾಗಿ. ಇವಾಗ ಗೃಹಲಕ್ಷ್ಮಿ ಯೋಜನೆ ಹಣ ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಯಾರಿಗೆ ಅಂದರೆ ಫೆಬ್ರವರಿ ಆಗಿರ್ಬೋದು, ಮಾರ್ಚ್ ಆಗಿರ್ಬೋದು, ಜನವರಿ ಆಗಿರ್ಬೋದು, ಯಾರಿಗೆ ಬಂದಿಲ್ಲ ಇಷ್ಟು ಇಲ್ಲಿವರೆಗೂ ನಿಮಗೆ ಅಮೌಂಟು ನಲವತ್ತೆಂಟು ಸಾವಿರ ಹಣ ನಿಮ್ಮ ಅಕೌಂಟಿಗೆ ಜಮೆ ಆಗಿದೆ, ಓಕೆನಾ? ಸೊ ಈಗ ನೆಕ್ಸ್ಟು ನಿಮಗೆ ಮೂರು ತಿಂಗಳದ ಕ್ರೆಡಿಟ್ ಮಾಡಿದ್ರೆ ನಿಮ್ಗೆ ಎಷ್ಟಾಗುತ್ತೆ, ಐವತ್ತು ಮೂರು ಸಾವಿರ ನಿಮಗೆ ಕ್ರೆಡಿಟ್ ಆದಂಗೆ ಆಗುತ್ತೆ, ಓಕೆನಾ? ಸೊ ಈಗ ಮೂರು ತಿಂಗಳದ ಏನು ಮಾರ್ಚಲ್ಲಿ ನಿಮಗೆ ಇದು ನಡೀತಿದೆ ಅಲ್ವಾ, ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಬಜೆಟ್ ಏನಿದೆ ಮಾರ್ಚ್ ತಿಂಗಳಲ್ಲಿ, ಅಲ್ಲಿ ಅದಕ್ಕೆ ಮುಂಚೆ ನಿಮಗೆ ಅಮೌಂಟ್ ಮೂರು ತಿಂಗಳದು ಫುಲ್ ಕ್ಲಿಯರ್ ಮಾಡಬೇಕು ಅಂತ ಹೇಳಿ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಂದಿರುವಂತಹ ಮಾಹಿತಿ ಇದು. ನೀವು ಆದಷ್ಟು ಬೇಗ ಏನು ಮಾಡಬೇಕು ಅನ್ನೋದಾದರೆ, ಈಗ ಹೊಸ ಅಪ್ಡೇಟ್ ಬಿಟ್ಟಿರೋ ಪ್ರಕಾರ ಒಂದು ನೀವು ಒಂದು ಪ್ರಮಾಣ ಪತ್ರ ಮಾಡಿಸ್ಬೇಕಾಗತ್ತೆ. ಯಾವ ಪ್ರಮಾಣ ಅಂದರೆ ನೀವು ಜೀವ ಜೀವಿತ ಪ್ರಮಾಣ ಪತ್ರ ಅಂತ ಹೇಳಿ ಅದನ್ನು ನೀವು ಮಾಡಿಸ್ಬೇಕಾಗತ್ತೆ. ಏನು ಯಾಕೆ ಇದ್ರ ಬಗ್ಗೆ ಅವರು ಕ್ಲಾರಿಟಿ ಕೊಡ್ತಾ ಇದ್ದಾರೆ ಗೌರ್ಮೆಂಟ್ ಕಡೆಯಿಂದ, ಯಾಕೆ ಈ ಥರ ರೂಲ್ಸ್ಗಳೆಲ್ಲ ಮಾಡ್ತಿದ್ದಾರೆ ಹೊಸ ಹೊಸದಾಗಿ, ಅದಕ್ಕೂ ಕೂಡ ಒಂದು ರೀಸನ್ ಇದೆ. ಈಗ ಎಷ್ಟೋ ಜನ ಸತ್ತೋಗಿರ್ತಾರೆ, ಓಕೆನಾ, ಅವ್ರಿಗೂ ಕೂಡ ಅಮೌಂಟು ಕ್ರೆಡಿಟ್ ಆಗ್ತಿದೆ, ಅದರಿಂದ ಅಂದರೆ ಸರ್ಕಾರಕ್ಕೆ ನಷ್ಟ ಆಗ್ತಿದೆ ಅಂತ ಅನ್ನೋದು ಅವರು ವ್ಯಕ್ತಪಡಿಸಿದ್ದಾರೆ. ಸೊ ಹಾಗಾಗಿ ನೀವು ಜೀವ ಪ್ರಮಾಣ ಅಂದರೆ ಜೀವಿತ ಪ್ರಮಾಣ ಪತ್ರ ಏನಿದೆ ಅದನ್ನು ನೀವು ಸರ್ಟಿಫಿಕೇಟ್ ಅಂದರೆ ವರ್ಷಕ್ಕೆ ಒಂದು ಸತಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ. ಇದು ಈಗ ಹೊಸ ರೂಲ್ಸ್ ಕೂಡ ಆಗಿದೆ. ಯಾರೆಲ್ಲ ನೀವು ಅಂದರೆ ತೊಗೊತಿದ್ದೀರ ಅಮೌಂಟು ಗೃಹಲಕ್ಷ್ಮಿ ಯೋಜನೆ, ಇದ್ರ ಬಗ್ಗೆ ನೀವು ತಿಳ್ಕೊಬೇಕಾಗತ್ತೆ. ಇದನ್ನು ನೀವು ಮಾಡಿಸ್ಕೊಂಡು ಅಪ್ಡೇಟ್ ಮಾಡಿಸ್ಕೋಬೇಕಾಗತ್ತೆ. ಯಾಕೆ ಅಂದರೆ ಇದರಿಂದ ಗೌರ್ಮೆಂಟ್ಗೆ ತುಂಬಾ ನಷ್ಟ ಆಗ್ತಿದೆ. ಸತ್ ಅಂದರೆ ಇವಾಗ ಯಾರೆಲ್ಲ ಈಗ ಕೆಲವ್ರು ಇರಲ್ಲ, ಓಕೆನಾ, ಅವ್ರಿಗೂ ಕೂಡ ಅಮೌಂಟ್ ಹೋಗ್ತಿದೆ. ಆವಾಗ ಏನಾಗುತ್ತೆ, ಸರ್ಕಾರಕ್ಕೆ ತೀರಾ ನಷ್ಟ ಆಗುತ್ತೆ. ಈಗ ಆವಾಗ ಕೆಲವ್ರಿಗೆ ಕ್ರೆಡಿಟ್ ಆಗುತ್ತೆ, ಇನ್ನು ಕೆಲವ್ರಿಗೆ ಬರೋದಿಲ್ಲ. ಇವಾಗ ಎಲ್ಲರೂ ಮೆಸೇಜ್ ಮಾಡ್ತೀರಾ, ಅಯ್ಯೋ ನಮಗಿನ್ನ ಅಮೌಂಟ್ ಬಂದಿಲ್ಲ, ನಮ್ಮ ಜಿಲ್ಲೆಗೆ ಅಮೌಂಟ್ ಬಂದಿಲ್ಲ, ಇನ್ನು ಯಾವಾಗ ಕ್ರೆಡಿಟ್ ಆಗುತ್ತೆ ಅಂತ ಕೇಳೋ ಕೇಳೋರು ಕೂಡ ಇದ್ದೀರಾ, ಓಕೆನಾ. ಸೊ ಅವಾಗ ಏನಾಗುತ್ತೆ ಈ ಥರ ಅಂತ ಅಂದಾಗ ಅಲ್ಲಿ ಸುಮ್ಮನೆ ಅಂದರೆ ಇಲ್ಲದೇ ಇರೋರ್ಗೂ ಕೂಡ ಅಮೌಂಟ್ ಹೋಗೋದ್ರಿಂದ ಅಮೌಂಟ್ ತುಂಬಾ ಲಾಸ್ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವು ಕಡೆ ಬರೋದಕ್ಕೆ ಲೇಟ್ ಆಗುತ್ತೆ. ಅದಕ್ಕೋಸ್ಕರ ಅಂದರೆ ರಾಜ್ಯ ಸರ್ಕಾರ ಅಂದರೆ ಏನಿದೆ ಕರ್ನಾಟಕ ಈ ಸ್ಕೀಮ್ ತಂದಿರುವಂತಹ ಉದ್ದೇಶ ಅದೇ ಉದ್ದೇಶ ಆಗಿರೋದ್ರಿಂದ ನೀವು ಯಾ ಜೀವಿತ ಪ್ರಮಾಣ ಪತ್ರ ಸಬ್ಮಿಟ್ ಮಾಡಬೇಕಾಗತ್ತೆ, ಅದೇ ರೀಸನ್ನು. ಸೊ ನೆಕ್ಸ್ಟ್ ಸೆಕೆಂಡ್ ಪಾಯಿಂಟ್ಗೆ ಹೋಗೋಣ. ಯಾರೆಲ್ಲ ಇನ್ನೂ ಮಾಡಿಸಿಲ್ವಾ ಅವರು ಹೋಗಿ ಸಬ್ಮಿಟ್ ಮಾಡ್ಕೊಳ್ಳಿ, ಬೇಗನೆ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂತಂದರೆ ಇನ್ನು ಇಪ್ಪತ್ತು ಅಂದರೆ ಹದಿನೈದನೇ ತಾರೀಕು ಒಳಗಡೆ ನಿಮಗೆ ಕ್ರೆಡಿಟ್ ಆಗುವಂತಹ ಚಾನ್ಸಸ್ಸು ತುಂಬಾ ಇದೆ ಅಂತ ಹೇಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಪ್ಡೇಟ್ ಕೊಟ್ಟಿದ್ದಾರೆ. ನಿಮಗೆ ಹದಿನೈದನೇ ತಾರೀಕು ಒಳಗಡೆ ಏನೋ ಮೂರು ಕಂತಿನ ಹಣ ಇದೆಯಲ್ವಾ, ಜನವರಿ, ಮಾರ್ಚು, ಫೆಬ್ ಫೆಬ್ರವರಿದು ಏನಿದೆಯಲ್ವ, ಆ ಮೂರು ಕಂತಿಂದು ನಿಮಗೆ ಹದಿನೈದನೇ ತಾರೀಕು ಒಳಗಡೆ ಕ್ರೆಡಿಟ್ ಆಗುತ್ತೆ. ಯಾರಿಗೆಲ್ಲ ಬಂದಿದೆ ಮೆಸೇಜ್ ಹಾಕಿ, ಯಾರಿಗೆಲ್ಲ ಬಂದಿಲ್ಲ ಕೂಡ ಮೆಸೇಜ್ ಹಾಕಿ ಅಂತ ಹೇಳ್ತಾ ನೆಕ್ಸ್ಟ್ ನೋಡೋಣ ಬನ್ನಿ ಯಾವ ಪಾಯಿಂಟು. ನೆಕ್ಸ್ಟ್ ಈಗ ರೇಷನ್ ಕಾರ್ಡ್ ಬಗ್ಗೆ ಮಾತಾಡೋಣ. ರೇಷನ್ ಕಾರ್ಡ್ ಈಗ ಯಾರಿಗೆಲ್ಲ ಬಿ ಪಿ ಎಲ್ ಕಾರ್ಡ್ ಇದೆ, ಈಗ ನಿಮಗೆ ಬಿ ಪಿ ಎಲ್ ಕಾರ್ಡ್ ಯಾರ್ಯಾರು ಮಾಡಿಸಿದ್ರೆ ಆಲ್ಮೋಸ್ಟ್ ಎಲ್ರಿಗೂ ಕ್ಯಾನ್ಸಲ್ ಆಗಿದೆ. ಯಾರ್ಯಾರು ಟ್ಯಾಕ್ಸ್ ಪೇಯರ್ ಇದ್ದಾರೆ, ಜಿ ಎಸ್ ಟಿ ಪೇಯರ್ಸ್ ಇದ್ದಾರೆ, ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ ಆಲ್ಮೋಸ್ಟ್ ಕ್ಯಾನ್ಸಲ್ ಆಗಿದೆ. ನೆಕ್ಸ್ಟ್ ಇವಾಗ ಬಿ ಪಿ ಎಲ್ ಕಾರ್ಡ್ ಇರೋರು ಅಂಥವ್ರು ಇದು ನಿಮಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈಗ ನೆಕ್ಸ್ಟ್ ನಿಮಗೆ ಅಮೌಂಟು ಅನ್ನ ಅಂದರೆ ಅನ್ನಭಾಗ್ಯದ್ದು ಏನು ಯೋಜನೆ ಇದೆಯಲ್ವ, ನಿಮಗೆ ಒಂದು ಮಂತಂದು ಜನವರಿ ಮಂತಿಂದ ಮಾತ್ರ ಮಿಸ್ ಆಗಿದೆ ಅಂತ ಹೇಳಿ ಜನಗಳು ಕೇಳ್ತಿರೋ ಅಂಥದ್ದು. ಆ ಅಮೌಂಟ್ ಎಲ್ಲಿ ಹೋಗಿದೆ ಅನ್ನೋದ್ರ ಕೂಡ ಬಗ್ಗೆ ನಿಮಗೆ ಚರ್ಚೆ ಆಗ್ತಿದೆ. ಅದು ಏನಾಗಿದೆ ಅನ್ನೋದ್ರ ಬಗ್ಗೆ ನಾನು ನಿಮಗೆ ಸಂಪೂರ್ಣವಾಗಿ ಮಾಹಿತಿ ತಿಳಿಸ್ಕೊಡ್ತೀನಿ. ಈಗ ಹೇಳ್ತಿರೋವಂಥ ಪ್ರಕಾರ ಒಂದು ಕಂತೆ ಅಂದರೆ ಫೆಬ್ರವರಿದು ಮಾರ್ಚ್ದು ಬಂದಿದೆ, ಜನವರಿ ಮಂತದ್ದು ಮಾತ್ರ ಮಿಸ್ ಆಗಿದೆ ಅನ್ನೋದ್ರ ಬಗ್ಗೆ ಕಂಪ್ಲೇಂಟ್ ಇದೆ. ಸೊ ಈಗ ಅದ್ರ ಬಗ್ಗೆ ಏನಪ್ಪ ಚರ್ಚೆ ಅಂತ ಅಂದರೆ, ಇವಾಗ ನೀವು ಅದ್ರ ಬಗ್ಗೆ ಬದಲಾಗಿ ಹಣ ಕೊಡ್ತೀರಾ ಇಲ್ವಾ ಅಥವಾ ಅಕ್ಕಿ ಕೊಡ್ತೀರಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಿದೆ. ಸೊ ಅದ್ರ ಬಗ್ಗೆನೂ ಕೂಡ ಕಂಪ್ಲೀಟಾಗಿ ಒಂದು ಮಾಹಿತಿ ಇನ್ನೂ ಚರ್ಚೆಯಲ್ಲಿ ನಡೀತಾ ಇರೋದ್ರಿಂದ ಏನು ಮಾಡ್ತಾರೋ ಮಹೇಶ್ ತೆಂಗಿನಕಾಯಿ ಅವರು ಇದ್ರ ಬಗ್ಗೆ ಬಿ ಜೆ ಪಿ ಒಂದು ಅಧ್ಯಕ್ಷರಾಗಿರುವಂಥವ್ರು ಇದ್ರ ಬಗ್ಗೆ ಧ್ವನಿನ ಎತ್ತಿದ್ದಾರೆ. ಇದ್ರ ಬಗ್ಗೆ ಕಂಟಿನ್ಯೂ ಆಗಿ ಇನ್ನು ನಡೀತಾ ಇರೋದ್ರಿಂದ ಏನಾಗುತ್ತೆ ನೋಡಬೇಕು ನೀವು ಕಾ ಕೂತು.
ಹಂಗೆ ಇದ್ರ ಬಗ್ಗೆ ಧ್ವನಿ ಎತ್ತಿ ಪ್ರಶ್ನೆ ಮಾಡಿರೋದು ಮಹೇಶ್ ತೆಂಗಿನಕಾಯಿ ಅವರು. ಅಂದರೆ ಏನಪ್ಪ ಇದ್ರ ಬಗ್ಗೆ ಅಂದರೆ ಈ ಹಣ ಈ ಹಣನ ಕೊಡ್ತೀರಾ ಇಲ್ವಾ, ಆರುನೂರ ಐವತ್ತ ಎಂಟು ಕೋಟಿ ಏನಾಗಿದೆ ಅನ್ನೋದ್ರ ಬಗ್ಗೆ ಕೇಳ್ತಾ ಇರುವಂಥದ್ದು. ನೋಡಬೇಕು ಇದ್ರ ಬಗ್ಗೆ ಏನು ಹೇಳ್ತಾರೆ ಅನ್ನೋದ್ರ ಬಗ್ಗೆ. ಅಂದರೆ ಏನು ಆರುನೂರ ಐವತ್ತೇಳು ಕೋಟಿ ಏನಾಗಿದೆ ಅಂದರೆ ಪಡಿತರ ಚೀಟಿಗೆ ಹೋಗ್ಬೇಕಾಗಿತ್ತಲ್ವ ಈ ಅಮೌಂಟು. ಸೊ ಇದ್ರ ಬಗ್ಗೆ ಅವರು ಸಂಪೂರ್ಣ ಮಾಹಿತಿ ಪ್ರಕಾರ ಏನಪ್ಪ ಅಂದರೆ ಇಲ್ಲ ಕೊಡಬೇಕು, ಇಲ್ಲ ಅಂತಂದರೆ ಹೋರಾಟ ಮಾಡ್ತೀವಿ ಅನ್ನೋದ್ರ ಬಗ್ಗೆ ಈಗ ಚರ್ಚೆ ನಡೀತಿದೆ. ಸೊ ಸಂಪೂರ್ಣವಾಗಿ ನಾನು ನಿಮಗೆ ಮಾಹಿತಿ ಅಪ್ಡೇಟ್ ಮಾಡ್ತೀನಿ. ಇದ್ರ ಜೊತೆಗೆ ಏನಪ್ಪ ಒಂದು ಹೊಸ ಸುದ್ದಿ ಅನ್ನೋದಾದರೆ ನಿಮಗೆ ಸುದ್ದಿ ಅಂದರೆ ಈ ತಿಂಗಳು ಅಂದರೆ ಫೆಬ್ರವರಿ ಇಪ್ಪತ್ತೈದರಿಂದ ಮೂವತ್ತು ತಾರೀಕು ಒಳಗಡೆ ನಿಮಗೆ ಇಂದಿರಾ ಕಿಟ್ನ ನಿಮಗೆ ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಇದು ಒಂದು ಒಳ್ಳೆ ಖುಷಿ ಅಂತ ಹೇಳ್ಬೋದು. ಏನೇನು ಅಂದರೆ ನಾಲ್ಕು ಥರ ನಿಮಗೆ ಅಕ್ಕಿ ಇರ್ಬೋದು, ಬೇಳೆ ಇರ್ಬೋದು, ಸಕ್ಕರೆ ಇರ್ಬೋದು, ಇಲ್ಲ ಹೆಸರು ಕಾಳು ಬದಲು ನಿಮಗೆ ಬೇಳೆನ ಎಕ್ಸ್ಟ್ರಾ ಕೂಡ ಕೊಡ್ಬೋದು. ಸೊ ಇದ್ರ ಬಗ್ಗೆ ಜನ ಹೇಳ್ತಿರೋವಂಥದ್ದು ಅಂದರೆ ಈಗ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಬಂದಿರುವಂಥ ಮಾಹಿತಿ ಪ್ರಕಾರ ಜನಗಳಿಗೆ ಹಂಚುವಂತಹ ಒಂದು ಸಿದ್ಧತೆಯನ್ನು ಮಾಡ್ಕೋತಿದ್ದಾರೆ. ಈಗ ಚೀಟಿ ಅಂದರೆ ಎಮ್ ಎಸ್ ಐ ಎಲ್ ಚೀಟಿ ಫಂಡ್ಸ್ ಪ್ರಕಾರ ಇದು ಆ್ಯಪಲ್ಲೇ ಕೂಡ, ಗೂಗಲ್ ಆ್ಯಪಲ್ಲೇ ಕೂಡ ಇದು ಡೌನ್ಲೋಡ್ ಕೂಡ ಮಾಡಬೇಕು ಅನ್ನೋದ್ರ ಬಗ್ಗೆ ಏನಿದೆ ಸಿದ್ದರಾಮಯ್ಯ ಸರ್ ಅವರು ಹೇಳಿರುವಂತಹ ಮಾಹಿತಿ ಪ್ರಕಾರ ಗೂಗಲಲ್ಲೂ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು. ಇದ್ರ ಬಗ್ಗೆ ಮಾಹಿತಿ ಕೂಡ ಬಿಟ್ಟಿದ್ದಾರೆ. ಆಗಲೇ ಆ್ಯಪಲ್ಲೂ ಕೂಡ ಇದನ್ನು ನೀವು ಮಾಹಿತಿ ಗೂಗಲ್ ಅಂದರೆ ಏನಿದೆ ಪ್ಲೇಸ್ಟೋರಲ್ಲಿ ಕೂಡ ಬಿಡ್ತಾ ಇರುವಂಥದ್ದು. ಸೊ ಯಾಕೆ ಅಂದರೆ ಗೌರ್ಮೆಂಟ್ ಕಡೆಯಿಂದ ಇವಾಗ ಗೊತ್ತಿರುತ್ತೆ, ಬೇರೆ ಕಡೆ ಎಲ್ಲ ನಾವು ಚೀಟಿ ಹಾಕ್ಕೊತೀವಿ ನೋಡಿ, ಈಗ ಫ್ಯಾಮಿಲಿಲಾಗಿರ್ಬೋದು, ಇಲ್ಲ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ಇಲ್ಲ ಯಾರೋ ಗೊತ್ತಿರೋರ ಹತ್ರ ನಾವು ಹೋಗಿ ಚೀಟಿ ಹಾಕ್ಕೊತೀವಿ. ಸೊ ಕೆಲವ್ರು ಮೋಸ ಮಾಡ್ತಾರೆ, ಕೆಲವ್ರು ಕೊಡೋದೇ ಇಲ್ಲ, ಇನ್ನು ಕೆಲವರು ಅದರಲ್ಲಿ ಏನೇನೋ ಹೇಳಿ ಯಾಮಾರ್ಸ್ಕೊ ಯಾಮಾರ್ಸೋರೇ ಜಾಸ್ತಿ ಇದ್ದಾರೆ ಈಗಿನ ಕಾಲದಲ್ಲಿ. ಅದಕ್ಕೋಸ್ಕರ ಗೌರ್ಮೆಂಟು ಹೇಳಿರೋ ಪ್ರಕಾರ ನಮ್ಮಲ್ಲೇ ಅಂದರೆ ಗೌರ್ಮೆಂಟ್ ಸರ್ಕಾರದಲ್ಲೇ ಇರಲಿ, ನೀವು ಯಾರು ಇನ್ವೆಸ್ಟ್ಮೆಂಟ್ ಮಾಡುವಂಥ ಆಸಕ್ತಿ ಇರೋರು ಕೂಡ ಇದರಲ್ಲಿ ಹೋಗಿ ಇನ್ವೆಸ್ಟ್ಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಹಣ ಸೇಫ್ ಆಗಿರುತ್ತೆ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ, ಎಚ್ಚರ ಮಾಹಿತಿಯನ್ನು ಕೂಡ ನೀಡಿದ್ದಾರೆ. ಇದ್ರ ಬಗ್ಗೆ ನಿಮಗೆ ಯಾರಿಗಾದ್ರೂ ಆಸಕ್ತಿ ಇದ್ದಲ್ಲಿ ನೀವು ಹೋಗಿ ಚೆಕ್ ಮಾಡ್ಕೋಬೋದು, ಗೂಗಲಲ್ಲಿ ಆಗಿರ್ಬೋದು, ಪ್ಲೇಸ್ಟೋರಲ್ಲಿ ಆಗಿರ್ಬೋದು. ಈಗ ಕೊಟ್ಟಿರುವಂತಹ ಅಂದರೆ ನ್ಯೂ ಅಪ್ಡೇಟ್ ಅಂತಲೇ ಹೇಳ್ಬೋದು. ಈಗ ಆರ್ ಬಿ ಬ್ಯಾಂಕ್ ಏನಪ್ಪ ಒಂದು ವಿಶೇಷತೆ ಅಂತ ಅನ್ನೋದು ತಿಳ್ಕೊಳ್ಳೋಣ. ಈಗ ಅದ್ರ ಬಗ್ಗೆ ಗುಡ್ ನ್ಯೂಸ್ ಕೂಡ ಇದೆ ನಿಮಗೆ. ಏನು ಈಗ ಹೆಚ್ಚಿನ ಅಂದರೆ ಈಗಿನ ಜನ್ರೇಷನಲ್ಲಿ ಹೆಚ್ಚು ಸ್ಕ್ಯಾಮ್ ಆಗಿ ಆಗ್ಬಿಟ್ಟಿದೆ. ಈಗ ಯಾವ ಏನಪ್ಪ ಅಂತಂದರೆ ಈಗ ಕೆಲವರು ಒ ಟಿ ಪಿ ಶೇರ್ ಮಾಡೋದಾಗಿರ್ಬೋದು, ಇಲ್ಲ ಅಕೌಂಟ್ ಸ್ಕ್ಯಾಮ್ ಆಗಿರ್ಬೋದು, ಇಲ್ಲ ಏನೋ ಒಂದು ಕಾರಣದಿಂದಾಗಿ ಈಗಿನ ಸೈಬರ್ ಕ್ರೈಮ್ ಅಂತೂ ತುಂಬಾ ನಡೆಯೋದ್ರಿಂದ ಒಂದು ಗೌರ್ಮೆಂಟು ಎಲ್ರಿಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ಈ ಯೋಜನೆನ ಅಳವಡಿಸ್ಕೊಂಡಿದ್ದಾರೆ. ಏನಪ್ಪ ಅದು ಅಂಥ ಯೋಜನೆ ಅಂತ ಅಂದರೆ, ಈಗ ಯಾರಿಗಾದರೂ ಮಿಸ್ ಆಗಿರುತ್ತೆ, ಅಮೌಂಟ್ನ ಕಳ್ಕೊಂಡಿರ್ತೀರ ನೀವು, ಎಷ್ಟೋ ಲಕ್ಷಗಳು ಕಟ್ ಕಳ್ಕೊಂಡಿರ್ಬೋದು, ಇಲ್ಲಾಂದರೆ ಸಾವಿರಗಳಲ್ಲಿ ಕಳ್ಕೊಂಡಿರ್ಬೋದು, ಅಂಥವ್ರಿಗೆ ಇದು ಯೂಸ್ಫುಲ್ ಆಗುತ್ತೆ. ನೀವು ಎಷ್ಟಾದರೂ ಅಮೌಂಟ್ ಕಟ್ ಅಂದರೆ ಕಳ್ಕೊಬೋದು. ಅದಕ್ಕೆ ಸರ್ಕಾರದಿಂದ ನಿಮಗೆ ಇಪ್ಪತ್ತೈದು ಸಾವಿರ ಆರ್ ಬಿ ಐ ನಿಮಗೆ ಪ್ರೊವೈಡ್ ಮಾಡೋವಂಥದ್ದು. ನೀವು ಯಾರಾದರೂ ಮಾಡ್ಕೊಂಡಿದ್ರೆ ಆ ಥರ ಅಂದರೆ ಸೈ ಅಂದರೆ ಸೈಬರ್ ಕ ನಿಮ್ಗೇನಾದರೂ ಮೋಸ ಹೋಗಿದ್ರೆ ನೀವು ಹೋಗಿ ಅಲ್ಲಿ ಅಮೌಂಟ್ನ ಅಪ್ಲೈ ಮಾಡಿಕೊಂಡು ತೊಗೋಬೋದು. ಇದು ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಏನಪ್ಪ ಅಂತಂದರೆ ತುಂಬ ಈಗಿನ ಸ್ಕ್ಯಾಮ್ ಆಗಿರೋದ್ರಿಂದ ನೀವು ಕೂಡ ನೋಡಿಕೊಂಡು ಯಾರಿಗೂ ಕೂಡ ಒ ಟಿ ಪಿನ ಶೇರ್ ಮಾಡೋದಕ್ಕೆ ಹೋಗ್ಬೇಡಿ. ಯಾರೋ ಫ್ರೆಂಡ್ಸೇ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಜಸ್ಟ್ ನಿಮ್ಗೊಂದು ಮೊಬೈಲಲ್ಲಿ ಮೆಸೇಜ್ ಬಂತು, ಲಿಂಕ್ ಓಪನ್ ಮಾಡೋಕ್ಕೆ ಹೋಗಬೇಡಿ. ಸೊ ಏನು ಫಸ್ಟು ಚೆಕ್ ಮಾಡ್ಕೋಬೇಕು ನೀವು, ಏನಿದೆ ಇದರಲ್ಲಿ ಏನಿದೆ ಅನ್ನೋದ್ರ ಬಗ್ಗೆ ನೀವು ಚೆಕ್ ಮಾಡಿಕೊಂಡು ಪೂರ್ತಿ ಸ ಅಂದರೆ ಮಾಹಿತಿನ ತಿಳ್ಕೊಂಡು ನೀವು ಮಾಡಬೇಕಾಗತ್ತೆ. ಸೊ ಸುಮ್ಮ ಸುಮ್ಮನೆ ಮಾಡಿಕೊಂಡು ಅಮೌಂಟ್ನ ಕಳ್ಕೊಳ್ಳೋದಾಗಲಿ ಈ ಥರ ಸ್ಕ್ಯಾಮ್ ಆಗೋದು ನೀವು ಕೂಡ ನೋಡ್ತಾನೆ ಇರ್ತೀರ ಈಗ. ಸೊ ಆದಷ್ಟು ನೀವು ಸ್ವಲ್ಪ ಎಚ್ಚರ ವಹಿಸ್ಕೊಂಡು ಆದಷ್ಟು ಮೊಬೈಲಲ್ಲಿ ನೋಡ್ಕೊತಾರೆ ಅಂತ ಹೇಳ್ತಾ ನೆಕ್ಸ್ಟು ವಾಹನ ಬಗ್ಗೆ ವಾಹನಗಳ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಈಗಿನ ಟ್ರಾಫಿಕಲ್ಲಿ ಆಗಿರ್ಬೋದು, ಈಗಿನ ಜನ್ರೇಷನಲ್ಲಿ ಆಗಿರ್ಬೋದು, ಏನಿದು ವಾಹನಗಳನ್ನು ಲೈಸೆನ್ಸ್ನ ಕ್ಯಾನ್ಸಲ್ ಮಾಡ್ತೀನಿ ಅಂತ ಸರ್ಕಾರದಿಂದ ಹೇಳ್ತಿದ್ದಾರೆ ಅಂತ ಅಂದರೆ, ಈಗ ಸುಮ್ಮ ಸುಮ್ಮನೆ ಈಗ ಹದಿನೆಂಟು ವರ್ಷ ಆಗಿರೋದೇ ಇಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಸ್ಕೂಟಿ ಓಡಿಸೋ ಗಾಡಿ ಓಡಿಸ್ಕೊಂಡು ಈ ಥರ ಆಗ್ಬಿಟ್ಟಿದೆ. ಸೊ ಇದ್ರೂ ಈ ಥರ ಮಾಡಿದ್ರು ಕೂಡ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋ ಚಾನ್ಸಸ್ ತುಂಬಾ ಇದೆ. ನೆಕ್ಸ್ಟ್ ಇದ್ರ ಬಗ್ಗೆ ಏನಪ್ಪ ಅಂದರೆ, ಈಗ ಸಿಗ್ನಲ್ ಬಿಟ್ಟಿರುತ್ತೆ, ಇನ್ನೂ ಆಗಿರುತ್ತೆ, ಸಿಗ್ನಲ್ ಇನ್ನೂ ಬಿಟ್ಟಿರೋದಿಲ್ಲ, ಹಾಗೆ ಮೂವ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಅಂಥವ್ರಿಗೂ ಕೂಡ ಎಚ್ಚರ ಅಂತಲೇ ಹೇಳ್ಬೋದು ಗೌರ್ಮೆಂಟ್ ಕಡೆಯಿಂದ. ಐದು ಸತಿ ನೀವೇನಾದರೂ ನೀವೇನಾದರೂ ನಿಮ್ಮ ಏನಿದೆ ಲಿಮಿಟ್ನ ನೀವು ಕ್ರಾಸ್ ಮಾಡಿದ್ರಿ ಅಂತಂದರೆ ನಿಮ್ಮ ಲೈಸೆನ್ಸ್ನ ಕ್ಯಾನ್ಸಲ್ ಮಾಡೋ ಎಲ್ಲ ಸಿದ್ಧತೆ ಕೂಡ ಮಾಡ್ಕೊಂಡಿದ್ದಾರೆ ಗೌರ್ಮೆಂಟ್ ಕಡೆಯಿಂದ. ಸೊ ಆದಷ್ಟು ನೀವು ಯಾರ್ಯಾರು ವಾಹನಗಳು ಇಟ್ಕೊಂಡಿದ್ದೀರಾ, ಬೈಕ್ ಇಟ್ಕೊಂಡಿದ್ದೀರಾ, ಅವ್ರು ತುಂಬಾ ಹುಷಾರಾಗಿರಿ ಅಂತ ಹೇಳ್ತಾ ಯಾವುದೇ ಥರ ಲೈನ್ ಕ್ರಾಸ್ ಮಾಡೋದು ಬೇಡ. ನಿಮ್ಮ ಪಾಡಾಗ ನೀವು ಏನಿದೆ ಮಕ್ಳಿಗೆಲ್ಲ ಕೊಟ್ಟು ಈ ಥರ ಮಾಡೋದೇನು ಬೇಡ ಅನಿಸುತ್ತೆ. ನೀವು ಆರಾಮಾಗಿ ಏನಿದೆ ನಿಮ್ಮ ಅಪ್ಪ ಅಮ್ಮ ಪೇರೆಂಟ್ಸ್ ಇದೆ ಅವ್ರು ಮಾತ್ರ ಹೋಗಿ ಇದು ಮಾಡ್ಕೊಳ್ಳಿ, ಯೂಸ್ ಮಾಡ್ಕೊಳ್ಳಿ. ಇದನ್ನು ಮಕ್ಳಿಗೆಲ್ಲ ಕೊಟ್ಟು ಒಂದು ಇದನ್ನು ಇದು ಮಾಡೋದಕ್ಕೆ ಹೋಗಬೇಡಿ. ನಿಮ್ಮ ಇದರಲ್ಲಿ ನೀವು ಹುಷಾರಾಗಿ ನೋಡಿಕೊಂಡು ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ನೀವೇನಾದರೂ ಐದು ವರ್ಷ ಆಗಿ ಅಂದರೆ ಐದು ಚಾನ್ಸ್ ಮುಗಿದು ಕೂಡ ನಿಮ್ಮ ಲೈಸೆನ್ಸ್ ಕ್ಯಾನ್ಸಲ್ ಆಗಿದ್ದರೂ ಕೂಡ ನೀವೇನಾದರೂ ಮತ್ತೆ ಹೋಗಿ ರನ್ನಿಂಗ್ ಅಂದರೆ ಗಾಡಿನ ನೀವು ರಸ್ತೆಯಲ್ಲಿ ನೀವು ಓಡಿಸ್ತಿದ್ದೀರಾ ಅಂದರೆ ಅದಕ್ಕೂ ಕೂಡ ಫೈನ್ ಇದೆ. ತುಂಬ ನೀವು ನೋಡಿಕೊಂಡು ಮಾಡಬೇಕಾಗತ್ತೆ. ಸೊ ಇದು ಒಂದು ಈಗ ಕೊಟ್ಟಿರುವಂತಹ ಅಪ್ಡೇಟು. ಹೀಗೆ ನನ್ನ ಚಾನಲ್ನ ನೋಡ್ತಾರೆ, ಹೀಗೆ ಉಪಯುಕ್ತವಾದಂತಹ ಮಾಹಿತಿಗಳನ್ನ ಶೇರ್ಗಳನ್ನ ನಾನು ಮಾಡ್ತಾನೆ ಇರ್ತೀನಿ. ಸೊ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ thank you so much.